ಬನ್ನಿ. ಹಾಯ್, ನಮಸ್ತೆ. ಹಾಯ್, ನಮಸ್ತೆ. ಆರಾಮ ಸರ್? ಪುನರ್ ಪೂಜೆ ಎಲ್ಲ ಚೆನ್ನಾಯ್ತಾ?
ಆಯ್ತಾಯ್ತು
ಟಿಪ್ಪು ಸರ್ ಅಂತ.
ಸರ್.
ಹಾಂ, ದೀಪು ಸರ್.
ಮೈಸೂರಿನವರು, ಮಂಗಳೂರು ಹತ್ರ.
ಹಾಂ, ಅಲ್ಲೂ ಒಂದಿದೆ ಅಲ್ವಾ ನಿಮ್ಮದು ಬ್ರಾಂಚು?
ಅಲ್ಲೂ ಇದೆ, ಅಲ್ಲೂ ಇದೆ, ಅಲ್ಲೂ ಇದೆ.
ಹೌದು, ನನ್ನ ಹಸ್ಬೆಂಡ್ ಅಲ್ಲೇ ಊರು ಮೈಸೂರು.
ಗೊತ್ತು, ನಾವೆಲ್ಲ ಗೊತ್ತು. ಸೊ ಅವರೇ ಬರಲಿಲ್ಲ. ಸೊ ನಾನು ಈಗ ಮಾರ್ನಿಂಗ್ ನಾಲ್ಕು ಫೋರಲ್ಲಿ ಬಂದೆ ನಾನು. ಸೊ ದುಬೈಲಿದ್ದೆ.
ಹೌದಾ? ಅಲ್ಲಿಂದನಾ?
ಇಲ್ಲ ಇಲ್ಲ, ದುಬೈ ಟೂರಲ್ಲಿದ್ದೆ.
ದುಬೈ? ಹಾಂ.
ಬಂದು ಸೊ ನಮ್ಮ ಟೀಮ್ ಇವರೆಲ್ಲ ಪ್ರಿಪ್ರೇಷನ್ ಮಾಡಿದರು.
ಓ, ಹಾಂ.
ಬಂದು ಜಸ್ಟ್ ಫ್ರೆಶ್ ಅಪ್ ಆಗಿ ಮೂವ್ ಮಾಡ್ತಾ ಇದ್ದೀವಿ.
ಹೌದಾ? So Nice.
S. So ಇನ್ನು ಕರ್ನಾಟಕದಲ್ಲಿ ಬೇರೆ ಬೇರೆ ಸ್ಟೇಟ್ಗಳಲ್ಲೂ ಸಹ ಮಾಡಬೇಕು.
ಹ್ಞೂ.
ಬೇರೆ ಸ್ಟೇಟಲ್ಲೂ ಹೋಗುತ್ತೆ, ಚೆನ್ನೈ, ಹೈದ್ರಾಬಾದು. ಈಗ ರಾಜ್ಯಗಳಲ್ಲೂ ಹುಬ್ಳಿ, ಧಾರವಾಡ, ಮ್ಯಾಂಗ್ಳೂರು
ನಿಮ್ಮದು ಅಂದರೆ ಕಂಪ್ಲೀಟ್ ಎಲ್ಲ ಫ್ಲೈಟು, ಟ್ರೈನ್ ಎಲ್ಲ ಹಾಗಾದ್ರೆ ಇಲ್ಲೇ ಬುಕ್ ಮಾಡ್ತೀವಿ ಇನ್ಮೇಲೆ.
ಎಲ್ಲ ಟೋಟಲ್ ಎಲ್ಲ ಅಫೋರ್ಡಬಲ್ ಪ್ರೈಸ್ ಮೇಡಮ್. ಎಲ್ಲ ಅಫೋರ್ಡಬಲ್ ಪ್ರೈಸಲ್ಲೇ ಇರೋದು ನಮ್ಮದು.
ಹೌದಾ? So nice.
Best but best service ನಾವು. ಯಾಕಂದರೆ ಇಲ್ಲಿ ಯಾರೂ ಇಲ್ಲ, ಮೀ ಓನ್ಲಿ.
ಹಾಂ.
ಸೊ ವೆಂಡರ್ಸ್ ಗಿಂಡರ್ಸ್ ಯಾರೂ ಬರೋದಿಲ್ಲ.
ಓ ಹೌದಾ?
ನಾ vendors ಯಾರೂ ಇರೋದಿಲ್ಲ, One man.
One one man. Okay.
ನಾನು ಮತ್ತು ಯಾವುದೇ ಕಂಟ್ರಿಗೆ ಹೋಗು ಹೋದ್ರೂ ಸಹ ಡೊಮೆಸ್ಟಿಕ್ ಮಾಡಿದ್ರು ಡೈರೆಕ್ಟ್ ಕಾಂಟ್ಯಾಕ್ಟ್ ಇರುತ್ತೆ ನನಗೂ ಅವ್ರಿಗೂ. ಯಾಕಂದರೆ ನನಗೆ ಟ್ವೆಂಟಿ ಇಯರ್ಸಿಂದನೂ ಅವರು ನಮ್ಮ ಹತ್ರ ಬಾಂಧವ್ಯ ಚೆನ್ನಾಗಿದೆ, ಎಲ್ಲೇ ಹೋದ್ರೂ ಇಟ್ಕೊಂಡಿದ್ದೀವಿ.
ಓ ಓಕೆ. ಹಾಂ,
ಸೊ ಪ್ರೊಫೆಷ್ನಲ್ ಆಗಿ ನಮ್ಗೆ ಟ್ವೆಂಟಿ ಇಯರ್ಸ್ ಆಗಿದೆ ನನಗೆ ಇದು.
Very nice.
So ಹಾಗಾಗಿ ಇಂಟರ್ನ್ಯಾಷನಲ್ ಎಲ್ಲೇ ಯುರೋಪ್, ಯು ಎಸ್ ಎಲ್ಲೇ ಹೋದ್ರೂ, ದುಬೈ, ಸಿಂಗಾಪುರ ಎಲ್ಲ ನಮ್ಗೆ ರೆಗ್ಯುಲರೇನೆ, ಅದು ನಮಗೆ ಅದೆಲ್ಲ ಏನೂ ಅನ್ಸೋದಿಲ್ಲ.
wow. ಹೌದು. ಹ್ಞೂ.
ಸೊ ಎಲ್ಲೇ ಹೋದ್ರು ಡೈರೆಕ್ಟ್ ಏಜೆನ್ಸಿನೇ ಕಾಂಟ್ಯಾಕ್ಟ್ ನಮಗೆ, ಮಧ್ಯೆ ವೆಂಡರ್ಸ್ ಬರೋ ಹಾಗಿಲ್ಲ ನನಗೆ.
ಹೌದಾ? Very nice.
So ಅಲ್ಲಿ ಹಾಗಾಗಿ ಇದ್ದಾರೆ ಎಲ್ಲ ಪ್ಯಾಕೇಜ್, ಗ್ರೂಪ್ ಟೂರ್ಸು, ಕಸ್ಟಮೈಸು, ಫ್ಲೈಟ್ಸು, ರೆಸಾರ್ಟ್ಸ್ಗಳು, ಕ್ರೂಸ್ ಬುಕಿಂಗ್ಸು, ಇಂಟರ್ನ್ಯಾಷನಲ್ ಆಗಿರ್ಬೋದು, ಲೋಕಲ್ಸ್ ಆಗಿರ್ಬೋದು.
ಪ್ಯಾಕೇಜ್ ಬುಕ್ಕಿಂಗ್ಸು ಇದೆ ಅಲ್ವಾ? ಹಾಂ ಹಾಂ. ಈಗ ನೀವು ಟ್ರಿಪ್ ಹೋಗಿ ಬಂದಿದ್ದೀರಾ ಮೊನ್ನೆ?
ನಾನು ಗ್ರೂಪ್ ಜೊತೆ ಹೋಗಿ ಬರಲೇಬೇಕು.
ಪ್ಯಾಕೇಜ್ ಇತ್ತು, ಈಗ ದುಬೈದು ಪ್ಯಾಕೇಜ್ ಇತ್ತು, ಮುಗಿಸ್ಕೊಂಡು ಜಸ್ಟ್ ನೆನ್ನೆ ಬಂದೆ.
Package. Oh okay okay, like that. ಹಾಂ ಹಾಂ.
ಒಂದು ಟ್ವೆಂಟಿ ಫೈವ್ ಮೆಂಬರ್ಸ್ ಕರ್ಕೊಂಡು ಹೋಗಿದ್ದು. ಮಾರ್ನಿಂಗ್ ನಾಲ್ಕು ಗಂಟೆಲಿ ಬಂದೆ. ಬಂದು fresh up ಆಗಿ ಇವರೆಲ್ಲ ನಮ್ಮ ಟೀಮು ರೆಡಿ ಮಾಡಿ ಇಟ್ಟಿದ್ರು.
Wow, very nice. ಪಾಪ ಎಲ್ಲ ಮಾಡಿದ್ದಾರೆ ಅಲ್ವಾ ಅವರೇ.
ಹೌದು ಹೌದು ಹೌದು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಕೂತ್ಕೊಂಡು.
ನಿಮ್ಮದು ಪ್ರಾಪರ್ ಮೈಸೂರಾ?
ಮೈಸೂರು.
Yes.
Thank you sir, all the best.
Thank you sir, all the best ನಿಮಗೆ. ಅಯ್ಯೋ, ವ್ಯಾಲೆಂಟೈನ್ಸ್ ಡೇಗೆ ಈ ಫ್ಲವರ್ ಬರುತ್ತೆ ಅನ್ಕೊಂಡಿರ್ಲಿಲ್ಲ ನಾನು.
Sir, ಹಂಗೆ ಮೇಡಮ್ ಒಂದು ಸೆಕೆಂಡ್.
Bad luck ಕಣೆ ನಿಮ್ಮದು.
ವ್ಯಾಲೆಂಟೈನ್ಸ್ ಡೇಗೆ
ನಾನ್ ನಿಮ್ಮಿಂದ ಇಸ್ಕೊತೀನಿ ಅನ್ಕೊಂಡಿರ್ಲಿಲ್ಲ.
ನಿಮ್ಮ ಫ್ರೆಂಡ್ ಇಲ್ವಲ್ಲ.
ಸರ್, ಮ್ಯಾರಿಡ್ ಮ್ಯಾರಿಡಾ? ಸಾರಿ ಸಾರಿ ಸಾರಿ, ಎಕ್ಸ್ಟ್ರೀಮ್ಲಿ ಸಾರಿ.
ಅಲ್ಲ ಗಗನ ಮೇಡಮ್, ನಿಂಗೆ ಕೊಡ್ಬೇಕು ಅಂತಾನೆ ಇವತ್ತು ಇಟ್ಕೊಂಡಿರೋದು ಅವ್ರು, ಗೊತ್ತಾ?
ಬನ್ನಿ.
ಓ, ಈ ತರ ಒಂದು ಮ್ಯಾಟ್ರ್ ಇದೆ ಅಂತಾನೆ ನನಗೆ ಗೊತ್ತಿರ್ಲಿಲ್ವಲ್ಲ ಗುರುವೇ.
ಆ, ಗೊತ್ತಿಲ್ಲ, ಗೊತ್ತಿಲ್ಲ.
ಗಿಲ್ಲಿ ನಟ ಬೇಜಾರಾಗಲ್ವ ಆಮೇಲೆ?
ಇಲ್ಲಿ ಬಿಡಿ, ನನ್ನ ಆತ್ಮಹತ್ಯೆಗೆ ಕಾರಣ ನಿಮ್ಮ ಹೆಸರು ಬರ್ದಿರ್ತಾ ಇತ್ತು.
ಯಾವ ಸತ್ತೇ ಹೋಯ್ತಾನೆ.
ನಾನು ನಿಮ್ಮ ಗಿಲ್ಲಿ.
ಗಿಲ್ಲಿ ನಟ ಅಂತ.
ನಮಸ್ಕಾರ ಮಾಡ್ಕೊ.
ನಿಮ್ಮ
ಹ್ಮ್.
ಮೈಸೂರು, ಮೈಸೂರು ಮಂಡ್ಯ ಸೈಡ್.
ಮೈಸೂರು ಸರು, ಮಂಡ್ಯ.
ಹಂಗಾರೆ ನಮ್ಮೂರಲ್ಲಿ ನಾನು ಒಬ್ಬನೇ ಅಲ್ವಾ? ನಾವು ದಂಡಿಗೆ.
ಆ, ನೀನ್ ಈ ಕಡೆ.
ನಿಮ್ಮೂರಿನವರು, ನನ್ನ ಸ್ಟಾಫ್ ಎಲ್ಲ ನಿಮ್ಮೂರಿನವರು, ಚಿತ್ರದುರ್ಗ.
ಓ ಹೌದಾ?
ಹಾಂ, ಅವರೆಲ್ಲ.
Keep it up, boys and girls. ಹೆಸರು.
ಮತ್ತು ನಮ್ಮ ಕುಕ್ಸ್ ಎಲ್ಲ ಚಿತ್ರದುರ್ಗನೇ.
ಆ ಕಡೆಯವ್ರು ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂತ
ಓ.
ಚೆನ್ನಾಗಿ ಮಾಡ್ತಾರೆ.
ಕೇಳಿದ್ದೆ.
ನೀ
ಇಲ್ಲ, ಮಾಡ್ತಾರೆ. ನನ್ನ ಹತ್ರ ಇರೋದೆಲ್ಲ ಅವರೇನೆ. ಒಂದು ತರ್ಟಿ ಮೆಂಬರ್ಸ್ ಇದ್ದಾರೆ. ಅದರಲ್ಲಿ ಉಡುಪಿಯವರು ಇದ್ದಾರೆ, ಚಿತ್ರದುರ್ಗದವರು ಇದ್ದಾರೆ.
ಏನು ಬಿಡಿ ಸರ್, ನಮ್ಮೂರವ್ರಿಗೆ ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದೀರಾ ಅಂತ ಖುಷಿ ಆಯ್ತು.
ಇಲ್ಲ ಇಲ್ಲ.
ನಿರುದ್ಯೋಗಿಗಳು ಹ್ಯಾಪಿ ಆಗಿದ್ದಾರೆ.
ಸರ್, ನಿಮ್ಮ ನಿಮ್ಮೂರಲ್ಲಿ ಪಾಪ ಅಡ್ಗೆ ಬರುತ್ತೆ ಅಂತ ಹೇಳ್ಕೊಳಕ್ಕೆ, ಉಳ್ಸ್ಕೊಳಕ್ ಕೆಲವ್ರು ಇದಾರೆ ಸರ್. ಕೆಲವ್ರು ಹಾಳು ಮಾಡಕ್ಕೆ ಅಂತಾನೆ ಇದಾರೆ. ಅವ್ರಿಗೊಂದು ಕಾಫಿ ಮಾಡಕ್ಕೂ ಬರಲ್ಲ ಪಾಪ.
ಸರಿ.
ಅದಕ್ಕೆ ನಾನು ಕಾಫಿ ಮಾಡಿ ಕುಡಿದೇ ಇರೋ ಹುಡುಗನ ಹುಡ್ಕೋಣ ಅಂತ ಸಿಂಗಲ್ ಆಗಿರೋದು.
ಚಿತ್ರದುರ್ಗ ಅಂತ ಹೇಳಿ.
ಹ್ಞೂ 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 ಹ್ಞೂ.
ಯಾರಾದ್ರು ಇದ್ದೀರೇನ್ರೋ?
ಕಾಫಿ ಕಾಫಿನೇ ಕುಡಿಬಾರ್ದು, ಕಾಫಿ ಅಂದ್ರೆ
ಎಲ್ಲ ಇದ್ದೀವಿ ಅಂತಾರೆ. ಕಾಫಿ
ಕಾಫಿ ಮಾಡಕ್ ಬರುತ್ತಾ?
ಇರಬೇಕು.
ಕುಡಿತೀನಿ ಮೇಡಮ್.
ಇವರು ಅದೇ ಕ್ಯಾಟಗರಿ, ಹೊಂದಾಣಿಕೆ ಆಗತ್ತೆ.
ಹ್ಮ್, ಒಳ್ಳೆ ಕುಡ್ಕಂತಾನೆ ಇದೆ.
ಬಾ ಮೇಲೆ ಹಂಗೆ.
ಅಲ್ವಾ?
ಕಾಫಿ ಎಲ್ಲ.
Take it.
ಹೌದಾ?